ಓಂ ಶಾಂತಿ. ಜ್ಯೋತಿಷಾಮಪಿತ ಜ್ಯೋತಿ ತಮಸ್ಸಃ ಪರಂ ಮುಚ್ಚತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಿ ಸರ್ವಸ್ಯ ವಿಷ್ಠಿತಂ. ಪರಂ ಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇವತ್ತಿನ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಹೋಗೋಣ. ಪರಮಜ್ಞಾನಿ ಅಂದರೆ ಯಾರು ಅನ್ನುವಂತಹ ಒಂದು ಶೀರ್ಷಿಕೆಯನ್ನು ಹೊತ್ತಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಇಲ್ಲಿ ಪರಮಜ್ಞಾನಿ ಅಂದರೆ ಯಾರು ಅಂತ ನಾವು ನೋಡೋದಾದರೆ, ನಹಿ ಜ್ಞಾನೇನ ಸದೃಶಂ ಅನ್ನುವಂತಹ ಒಂದು ಮಾತನ್ನ ತಾವೆಲ್ಲರೂ ಕೂಡ ಕೇಳಿದ್ದೀರ. ಅಂದರೆ ಜ್ಞಾನಕ್ಕಿಂತ ದೊಡ್ಡದು ಬೇರೆ ಯಾವುದು ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ. ಈ ಜ್ಞಾನದಲ್ಲಿ ಎರಡು ಪ್ರಕಾರದ ಜ್ಞಾನವನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದು ಭೌತಿಕವಾದಂತಹ ಜ್ಞಾನ, ಅದನ್ನ ಲೌಕಿಕ ಜ್ಞಾನ ಅಂತಲೂ ಕೂಡ ಹೇಳ್ತೀವಿ. ಇನ್ನೊಂದು ಪಾರಲೌಕಿಕವಾದಂತಹ ಜ್ಞಾನ. ಈ ಲೌಕಿಕ ಜ್ಞಾನ ಮತ್ತು ಪಾರಲೌಕಿಕ ಜ್ಞಾನ ಎರಡರ ಅವಶ್ಯಕತೆಯೂ ಕೂಡ ಮನುಷ್ಯನ ಏಳಿಗೆಗೆ, ಅಭಿವೃದ್ಧಿಗೆ ಅವಶ್ಯಕವಾಗಿ ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ವಿಜ್ಞಾನದ ಯಾವುದೇ ಸಾಧನಗಳನ್ನು ನಾವು ನೋಡಿದ್ರೂ ಕೂಡ ಆ ವಿಜ್ಞಾನದ ಸಾಧನಗಳು ಜಗತ್ತಿನಲ್ಲಿರುವಂತಹ ಎಲ್ಲರಿಗೂ ಕೂಡ ಯಾವುದೇ ಭೇದ ಭಾವವಿಲ್ಲದೇ ಅವ್ರ ಕೈಯಲ್ಲಿ ಸಿಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದು ವಿಜ್ಞಾನದ ಒಂದು ಕೊಡುಗೆ ಆಗಿದೆ. ಅದು ಕೂಡ ಒಂದು ಜ್ಞಾನ, ಭೌತಿಕವಾದಂಥ ಒಂದು ಜ್ಞಾನ ಆಗಿದೆ. ಭೌತಿಕ ಜ್ಞಾನವನ್ನು ಯಾರು ತಿಳಿದುಕೊಂಡಿರ್ತಾರೋ ಅವನಿಗೆ ನಾವು ವಿಜ್ಞಾನಿ ಅಂತ ಹೇಳ್ತಾ ಇದ್ದೀವಿ. ಅವನು ಭೌತಿಕವಾಗಿರುವಂಥ ಜ್ಞಾನವನ್ನು ತಿಳಿದುಕೊಂಡಿರ್ತಾನೆ, ಅವನು ವಿಜ್ಞಾನಿ ಆಗ್ತಾನೆ. ಈ ಪರಮಜ್ಞಾನಿ ಅಂದರೆ ಯಾರು ಹಾಗಾದರೆ ಅಂತ ನಾವು ನೋಡೋದಾದರೆ, ಪರಮಜ್ಞಾನಿ ಅಂತ ಹೇಳಿದ್ರೆ ಪ್ರಮುಖವಾಗಿ 5 ವಿಷಯಗಳಿಗೆ ಸಂಬಂಧಿಸಿದಂಥ ಒಂದು ಜ್ಞಾನವನ್ನ ಹೊಂದಿರಬೇಕಾಗ್ತದೆ. ಪ್ರಮುಖವಾಗಿ 5 ಜ್ಞಾನಗಳನ್ನು ಹೊಂದಿರಬೇಕಾಗ್ತದೆ. ಅವನಿಗೆ ನಾವು ಪರಮಜ್ಞಾನಿ ಅಂತಕ್ಕಂಥದ್ದಾಗಿ ಕರೀತಾ ಇದೀವಿ. ಹಾಗಾದ್ರೆ ಆ ಪರಮಜ್ಞಾನಿ ಆಗ್ಲಿಕ್ಕೆ ಬೇಕಾಗಿರತಕ್ಕಂಥ 5 ಜ್ಞಾನಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಯಾರೆಲ್ಲರೂ ಕೂಡ ಆ 5 ಜ್ಞಾನಗಳನ್ನು ಸಂಪಾದನೆ ಮಾಡಿದರೋ ಅವರನ್ನು ನಾವು ಪರಮಜ್ಞಾನಿ ಅಂತ ಹೇಳಬಹುದು. ಅದರಲ್ಲಿ ಮೊದಲನೇದಾಗಿ ಆತ್ಮಜ್ಞಾನ. 5 ಜ್ಞಾನಗಳನ್ನು ತಿಳ್ಕೊಂಡಿರ್ಬೇಕು. ಅದರಲ್ಲಿ ಮೊದಲನೇದಾಗಿ ಆತ್ಮಜ್ಞಾನ. ಈ ಆತ್ಮಜ್ಞಾನವನ್ನ ಯಾರು ತಿಳಿದುಕೊಂಡಿಲ್ವೋ ಅವರನ್ನು ನಾವು ಪರಮಜ್ಞಾನಿ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆತ್ಮಜ್ಞಾನದಲ್ಲಿ ಏನೇನು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕು ಅಂತ ಹೇಳಿದ್ರೆ, ಆತ್ಮ ಅಂದ್ರೆ ಏನು ಅಂದ್ರೆ ನಾನು ಯಾರು, ನನ್ನವರು ಯಾರು, ನನ್ನ ಸ್ವಧರ್ಮಗಳು ಯಾವ್ಯಾವುದು ಮತ್ತೆ ಪರಮಧರ್ಮಗಳು ಯಾವ್ಯಾವುದು, ಜನನ ಮತ್ತು ಮರಣ, ಇಷ್ಟು ವಿಚಾರಗಳನ್ನ ಈ ಆತ್ಮದಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಆತ್ಮಜ್ಞಾನದಲ್ಲಿ ನಾನು ಯಾರು ಅಂತ ಗೊತ್ತಿರಬೇಕು, ನಾನು ಎಲ್ಲಿಂದ ಬಂದೆ ಅಂತ ಗೊತ್ತಿರಬೇಕು, ನನ್ನವರು ಯಾರು ಅದು ಕೂಡ ಗೊತ್ತಿರಬೇಕು, ಆತ್ಮ ದೇಹದಲ್ಲಿ ಎಲ್ಲಿ ವಾಸ ಮಾಡ್ತಾ ಇದೆ ಗೊತ್ತಿರಬೇಕು, ಆತ್ಮ ಯಾವಾಗ ಶರೀರವನ್ನು ಪ್ರವೇಶ ಮಾಡುತ್ತೆ, ಯಾವಾಗ ಈ ಒಂದು ಶರೀರವನ್ನ ಅದು ಬಿಡುತ್ತೆ, ಇದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಜ್ಞಾನವನ್ನು ತಿಳ್ಕೊಂಡಿರ್ಬೇಕಾಗ್ತದೆ. ಮೊದಲನೇದಾಗಿ ಆತ್ಮಜ್ಞಾನ. ಇನ್ನು ಎರಡನೇದಾಗಿ ಪರಮಾತ್ಮ ಜ್ಞಾನವನ್ನು ಕೂಡ ತಿಳ್ಕೊಂಡಿರ್ಬೇಕಾಗ್ತದೆ. ಒಂದು ಆತ್ಮಜ್ಞಾನ, ಇನ್ನೊಂದು ಪರಮಾತ್ಮ ಜ್ಞಾನ. ಪರಮಾತ್ಮ ಜ್ಞಾನದಲ್ಲಿ ಪರಮಾತ್ಮ ಅಂದ್ರೆ ಯಾರು, ಪರಮಾತ್ಮ ಸದಾಕಾಲ ಎಲ್ಲಿರ್ತಾರೆ, ಪರಮಾತ್ಮನ ದಿವ್ಯ ಕರ್ತವ್ಯಗಳು ಯಾವ್ಯಾವುದು, ಪರಮಾತ್ಮನ ಗುಣಗಳು ಯಾವ್ಯಾವುದು, ಹಾಗೂ ಪರಮಾತ್ಮನ ಮಹಿಮೆಗಳು ಯಾವ್ಯಾವುದು, ಅವೆಲ್ಲವನ್ನು ಕೂಡ ತಿಳಿದುಕೊಂಡಿರ್ಬೇಕಾಗ್ತದೆ. ಇದು ಎರಡನೇ ಜ್ಞಾನ ಆಗಿದೆ. ಇನ್ನು ಮೂರನೇ ಜ್ಞಾನ ಅಂತ ಬಂತಂದ್ರೆ ಈ ಸೃಷ್ಟಿ ಚಕ್ರದ ಜ್ಞಾನ. ಈ ಇಡೀ ಸೃಷ್ಟಿ ಚಕ್ರದ ಜ್ಞಾನವನ್ನು ತಿಳಿದುಕೊಳ್ಬೇಕಾಗ್ತದೆ. ಈ ಸೃಷ್ಟಿ ಚಕ್ರದ ಜ್ಞಾನ ಅಂತ ಬಂದಾಗ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಇದ್ರ ಬಗ್ಗೆ ತಿಳಿದುಕೊಂಡಿರ್ಬೇಕಾಗ್ತದೆ. ಕಲಿಯುಗದ ಅಂತ್ಯ ಮತ್ತೆ ಸತ್ಯುಗದ ಆದಿಯಾಗಿರ್ತಕ್ಕಂಥ ಸಂಗಮ ಯುಗದ ಬಗ್ಗೆನೂ ಕೂಡ ಅವನಿಗೆ ಜ್ಞಾನ ಇರಬೇಕಾಗ್ತದೆ. ಯಾರು ಈ ಆತ್ಮಜ್ಞಾನವನ್ನ, ಪರಮಾತ್ಮ ಜ್ಞಾನವನ್ನ, ಸೃಷ್ಟಿ ನಾಟಕ ಚಕ್ರದ 5000 ವರ್ಷಗಳ ಈ ಒಂದು ರಹಸ್ಯವನ್ನು ತಿಳಿದುಕೊಂಡಿರ್ತಾರೋ ಅವನಿಗೆ ನಾವು ಪರಮಜ್ಞಾನಿ ಅಂತ ಹೇಳ್ಬೋದಾಗಿದೆ. 5000 ವರ್ಷಗಳ ಈ ಒಂದು ಕಲ್ಪದ ಜ್ಞಾನ ಇರಬೇಕಾಗ್ತದೆ. ಸೃಷ್ಟಿ ನಾಟಕ ಚಕ್ರದ ಜ್ಞಾನ ಅವನಿಗೆ ಇರಬೇಕಾಗ್ತದೆ. ಸತ್ಯಯುಗ ಅಂದ್ರೆ ಏನು, ಅಲ್ಲಿ ಎಷ್ಟು ಜನಸಂಖ್ಯೆ ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನ ಸರಾಸರಿ ಆಯಸ್ಸು ಏನಾಗಿರುತ್ತೆ, ತ್ರೇತಾಯುಗ ಅಂದ್ರೆ ಏನು, ತ್ರೇತಾದಲ್ಲಿ ಬರ್ತಕ್ಕಂತಹ ವ್ಯಕ್ತಿಗಳನ್ನ, ದೇವತೆಗಳನ್ನ ಕ್ಷತ್ರಿಯರು ಅಂತ ಯಾಕೆ ಕರೀತಾರೆ, ಯಾವ ಆಧಾರದಿಂದ ಅವರು ಅಲ್ಲಿ ಜನ್ಮವನ್ನು ಪಡೆದುಕೊಳ್ತಾರೆ, ದ್ವಾಪರ ಯುಗ ಅಂದ್ರೆ ಏನು, ದ್ವಾಪರ ಯುಗಕ್ಕೂ ಮತ್ತು ಅದರ ಹಿಂದೆ ಇದ್ದಂತಹ ತ್ರೇತಾಯುಗ ಆಗಿರ್ಬೋದು ಮತ್ತು ಸತ್ಯುಗಕ್ಕಾಗಿರ್ಬೋದು ಇರುವಂಥ ವ್ಯತ್ಯಾಸಗಳೇನು, ಆ ಎಲ್ಲ ವಿಚಾರಗಳನ್ನು ಅವನು ಸರ್ವ ಸಮಂಜಸವಾಗಿ ತಿಳಿದುಕೊಂಡಿರ್ಬೇಕಾಗ್ತದೆ. ಒಂದು ಆತ್ಮದ ಜ್ಞಾನ, ಎರಡು ಪರಮಾತ್ಮನ ಜ್ಞಾನ, ಮೂರನೇದು ಸೃಷ್ಟಿ ನಾಟಕದ ಜ್ಞಾನ ತಿಳ್ಕೊಂಡಿರ್ಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ನಾಲ್ಕನೇದಾಗಿ ಮೂರು ಲೋಕಗಳ ಜ್ಞಾನವನ್ನು ತಿಳಿದುಕೊಂಡಿರ್ಬೇಕಾಗ್ತದೆ. ಮೂರು ಲೋಕಗಳ ಜ್ಞಾನವನ್ನು ತಿಳ್ಕೊಂಡಿರ್ಬೇಕಾಗ್ತದೆ. ಅದರಲ್ಲಿ ಸಾಕಾರ ಲೋಕ ಅಂದ್ರೆ ಏನು, ಸೂಕ್ಷ್ಮ ಲೋಕ ಅಂದ್ರೆ ಏನು, ಅದು ಎಲ್ಲಿದೆ, ಮತ್ತೆ ಮೂಲ ಲೋಕ ಅಥವಾ ಪರಲೋಕ ಅಥವಾ ಶಾಂತಿಧಾಮ ಅಂದ್ರೆ ಏನು, ಅದು ಎಲ್ಲಿದೆ, ಈ ಲೋಕಗಳಿಗೂ ನಮಗೂ ಇರುವಂಥ ಒಂದು ಸಂಬಂಧಗಳು ಏನು, ಇದ್ರ ಬಗ್ಗೆನೂ ಕೂಡ ಜ್ಞಾನವನ್ನು ತಿಳಿದುಕೊಂಡಿರ್ಬೇಕಾಗ್ತದೆ. ನಾವು ಕೂಡ ಬ್ರಹ್ಮಕುಮಾರ ಕುಮಾರಿಯರು ಅಂತ ನಮ್ಮನ್ನ ನಾವು ಗುರುತಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ವಿಚಾರಗಳಲ್ಲಿ ಆಳವಾಗಿ ಅಧ್ಯಯನವನ್ನ ಮಾಡಿರಬೇಕಾಗ್ತದೆ. ಆಳವಾದ ಅಧ್ಯಯನವನ್ನ ನಾವು ಮಾಡಿಕೊಂಡಿರ್ಬೇಕಾಗ್ತದೆ. ಯಾಕಂದ್ರೆ ಇದು ಎಲ್ಲರೂ ಕೂಡ ತಿಳಿದುಕೊಳ್ತಕ್ಕಂತಹ ಒಂದು ಜ್ಞಾನ ಇದಲ್ಲ, ಎಲ್ಲರೂ ಕೂಡ ಅರ್ಥ ಆಗ್ತಕ್ಕಂಥ ಒಂದು ಜ್ಞಾನ ಅಲ್ಲ ಇದು. ಪರಮಾತ್ಮನ ಆತ್ಮಜ್ಞಾನ ಇರಬೇಕು, ಪರಮಾತ್ಮನ ಜ್ಞಾನ ಇರಬೇಕು, ಸೃಷ್ಟಿ ನಾಟಕ ಚಕ್ರದ ಜ್ಞಾನ ಇರಬೇಕು, ಮತ್ತೆ ಮೂರು ಲೋಕಗಳ ಜ್ಞಾನನೂ ಕೂಡ ಇರಬೇಕಾಗ್ತದೆ ಅಂತೇಳಿ. ಇದಾದ ನಂತರವಾಗಿ ಐದನೇದಾಗಿ ಪ್ರಮುಖವಾಗಿ ಈ 5000 ವರ್ಷದ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಪಾತ್ರವನ್ನ ಮಾಡತಕ್ಕಂಥ ಆತ್ಮ ಯಾವ ಸಿದ್ಧಾಂತದ ನೆಲಗಟ್ಟಿನ ಆಧಾರದ ಮೇಲೆ ಜನ್ಮಗಳನ್ನ ಪಡಿತಾ ಹೋಗ್ತದೆ, ಪುನರ್ಜನ್ಮಗಳನ್ನ ಪಡಿತಾ ಹೋಗ್ತದೆ, ನಾಮರೂಪ ದೇಶ ಕಾಲ ಕರ್ತವ್ಯಗಳನ್ನ ಪಡೆದುಕೊಳ್ಳುತ್ತದೆ, ಆ ಒಂದು ಸಿದ್ಧಾಂತವನ್ನು ತಿಳ್ಕೊಳ್ಬೇಕಾಗ್ತದೆ. ಅದು ಕರ್ಮ ಸಿದ್ಧಾಂತ ಅಂತೇಳಿ. ಯಾರು ಈ ಕರ್ಮ ಸಿದ್ಧಾಂತವನ್ನು ಕೂಡ ತಿಳ್ಕೊಂಡಿರ್ತಾರೋ ಅವನನ್ನು ನಾವು ಪರಮಜ್ಞಾನಿ ಅಂತ ನಾವು ಹೇಳ್ಬೋದಾಗಿದೆ. ಪ್ರಮುಖವಾಗಿ 5 ವಿಚಾರಗಳನ್ನ ಆಳವಾಗಿ ಅಧ್ಯಯನವನ್ನ ಮಾಡಬೇಕಾಗ್ತದೆ. ಹಾಗಾದ್ರೆ ಯಾರು ಪರಮಜ್ಞಾನಿ ಆಗ್ತಾರೆ? ಪರಮಜ್ಞಾನಿ ಯಾರಾಗ್ತಾರೆ ಅಂತಂದ್ರೆ ಸ್ವಯಂ ಪರಮಪಿತ ಪರಮಾತ್ಮನಿಂದ ಈ 5 ಜ್ಞಾನವನ್ನ ಯಾರು ತಿಳಿದುಕೊಳ್ತಾರೋ ಅವರು ಪರಮಜ್ಞಾನಿಗಳಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಈ 5 ಜ್ಞಾನಗಳನ್ನ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡಿಬಿಟ್ಟು ಪ್ರಜಾಪಿತ ಬ್ರಹ್ಮಾರವರ ತನುವಿನಲ್ಲಿ ಪರಕಾಯ ಪ್ರವೇಶ ಮಾಡಿ 1936ರಿಂದ ಈ ಒಂದು ಜ್ಞಾನ ಪ್ರಸಾದವನ್ನು ನೀಡ್ತಾ ಬಂದಿದ್ದಾರೆ. ಲಕ್ಷ ಲಕ್ಷಾಂತರ ಜನರನ್ನ ಪರಮ ಜ್ಞಾನಿಗಳನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಪರಮ ಜ್ಞಾನಿಗಳು ಕೂಡ ಆಗ್ತಾ ಇದ್ದಾರೆ. ಹಾಗಾಗಿ ಪರಮಜ್ಞಾನಿ ಅಂತ ಅನ್ಸ್ಕೊಳ್ಬೇಕು, ಪರಮಜ್ಞಾನಿ ಆಗ್ಬೇಕು ಅಂತ ಹೇಳಿದ್ರೆ ಸ್ವಯಂ ಪರಮಾತ್ಮನಿಂದ ಈ ಜ್ಞಾನವನ್ನು ತಿಳ್ಕೊಳ್ಬೇಕಾಗ್ತದೆ. ಸಕಲ ಶಾಸ್ತ್ರಗಳನ್ನ ಓದಿಬಿಟ್ರೆ ಪರಮಜ್ಞಾನಿ ಆಗೋದಿಲ್ಲ, ಇನ್ನು ಗೊಂದಲಕ್ಕೆ ಒಳಗಾಗ್ತಾ ಹೋಗ್ತಾನೆ. ಆ ಗೊಂದಲದ ಗೂಡಿಂದ ತನ್ನನ್ನು ತಾನು ಬಿಡಿಸ್ಕೊಂಡು ಪರಮಾತ್ಮ ಕೊಡ್ತಕ್ಕಂಥ ಈ ಒಂದು ಜ್ಞಾನವನ್ನ ಅರ್ಜನೆ ಮಾಡ್ತಾ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಕೊಡ್ತಕ್ಕಂತಹ ಒಂದು ಶ್ರೀಮತದ ಪರಿಪಾಲನೆಯನ್ನ ಮಾಡಿದ ಸಂದರ್ಭದಲ್ಲಿ ಅವನು ಪರಮಜ್ಞಾನಿ ಆಗ್ತಾನೆ. ಹಾಗಾದರೆ ಪರಮಾತ್ಮ ಈ ಭೂಮಿಯ ಮೇಲೆ ಪ್ರಜಾಪಿತ ಬ್ರಹ್ಮಾರವರ ತನು ಮಾಧ್ಯಮದ ಮೂಲಕವಾಗಿ ನೀಡ್ತಾ ಇರತಕ್ಕಂಥ ಒಂದು ಜ್ಞಾನ, ಈ 5 ಬಗೆಯ ಜ್ಞಾನ. ಅದರಲ್ಲಿ ಮೊದಲನೇದಾಗಿ ಆತ್ಮದ ಜ್ಞಾನ.
ಹಾಗಾದರೆ ಆತ್ಮದ ಜ್ಞಾನದಲ್ಲಿ ಪರಮಾತ್ಮ ಏನೆಲ್ಲ ವಿಚಾರಗಳನ್ನು ತಿಳಿಸ್ತಾರೆ, ಪರಮಾತ್ಮನ ಜ್ಞಾನದಲ್ಲಿ ಏನು ತಿಳಿಸ್ತಾರೆ, ಸೃಷ್ಟಿ ನಾಟಕ ಚಕ್ರದ ಜ್ಞಾನದಲ್ಲಿ ಏನು ತಿಳಿಸ್ತಾರೆ, ಹಾಗೂ ಮೂರು ಲೋಕಗಳ ಬಗ್ಗೆ ಯಾವ ಜ್ಞಾನವನ್ನು ಕೊಡ್ತಾ ಇದ್ದಾರೆ, ಸೃಷ್ಟಿ ನಾಟಕ ಚಕ್ರದ ಬಗ್ಗೆ ಯಾವ ಜ್ಞಾನವನ್ನು ಕೊಡ್ತಾರೆ ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಓಂ ಶಾಂತಿ.